ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ಕಡೆ ಗಣೇಶನ ನೀರೊಳಗೆ ಬಿಡ್ತಾರೆ. ಯಾವ ರೀತಿ ಬಿಡ್ತಾರೆ, ಇದು ಸರಿನಾ, ಇದು ಎಷ್ಟು ಸರಿ, ನೀವು ಯೋಚನೆ ಮಾಡಿ. ಈ ಥರ ತಿರ್ಕೆಗೋಸ್ಕರ ಗಣೇಶನ ಇಡಕ್ಕೆ ಹೋಗ್ಬಾರ್ದು. ಭಕ್ತಿಯಿಂದ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ಯಾಕಂದ್ರೆ ಈಗಲೇ ಗಣೇಶ ಬಗ್ಗೆ, ಗಣೇಶನ ಹಬ್ಬದ ಬಗ್ಗೆ ಹಲವಾರು ಜನ ತುಂಬ ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತಾಡ್ಕೊತಾ ಇದ್ದಾರೆ, ಗೊತ್ತಾಯ್ತಾ? ಅದನ್ನು ಹಾಳು ಮಾಡೋಕ್ಕಂಥ ಕೆಲವು ಅವಿವೇಕಿಗಳು, ಕೆಲವರು ದರಿದ್ರದವು ನಾಲ್ಕು ಕಡೆ ಕಲೆಕ್ಷನ್ ಮಾಡ್ಕೊಂಡು, ನಾಲ್ಕು ಜನದ ಹತ್ರ ಕಲೆಕ್ಷನ್ ಮಾಡ್ಕೊಂಡು ಈ ಥರ ತಿರ್ಕೆ ಸೋಕಿಗೋಸ್ಕರ ಇವರು ಗಣಪತಿನಿಟ್ಟು ಯಾವ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಸರಿನಾ? ಈ ಥರ ಮಾಡ್ಬೋದಾ? ಈ ಥರ ಮಾಡಬೇಕಾ? ನೀವೇ ಯೋಚನೆ ಮಾಡಿ. ಒಂದು ನಿಮಿಷ ವಿಡಿಯೋ ನೋಡಿ, ಮತ್ತೆ ಮಾತಾಡ್ತೀನಿ. ನೋಡಿ, ಈಗಲೇ ನಮ್ಮನ್ನು ಆಡ್ಕೊತ ಇದ್ದಾರೆ, ಹಿಂದೂ ಧರ್ಮ ಅಂತ ಕಿಂಡಲ್ ಮಾಡ್ತಾ ಇದ್ದಾರೆ, ಭಾಳ ಕಿಂಡಲ್ ಕಿಂಡಲ್ ಮಾಡ್ತಾ ಇದ್ದಾರೆ, ತುಂಬ ಆಡ್ಕೊತ ಇದ್ದಾರೆ. ಆ ದೇವರನ್ನು ಈ ರೀತಿ ಮಾಡೋಕೆ ಹೋಗಬೇಡಿ. ನೋಡಿ, ಬೇರೆಯವರೆಲ್ಲ ನಮ್ಮನ್ನು ಆಡ್ಕೊತ ಇದ್ದಾರೆ, ಬೇರೆಯವರೆಲ್ಲ ನಮ್ಮನ್ನು ಆಡ್ಕೊತ ಇದ್ದಾರೆ. ಆ ಮಟ್ಟಕ್ಕಾಗಿದೆ ಇವತ್ತು ನಿಮ್ಮ ತಿರಿಕೆ ಸೋಕಿ. ನಿಮ್ಮ ತಿರಿಕೆ ಸೋಕಿಗೆ ಕಲೆಕ್ಷನ್ ಮಾಡಿ ಗಣೇಶನ ಕುಂದ್ರಿಸಿ ಈ ಥರ ಮಾಡುವಂಥ ದೇವ್ರು ಹೇಳೋಣ, ಈ ಥರ ಮಾಡುವಂಥ ಗಣೇಶ ಎದ್ದು ಬಂದು ನಿಮಗೆ ಏನಾರು ಹೇಳೋಣ? ಯಾಕ್ರಿ ಕುಂದ್ರಿಸ್ತೀರ ಗಣೇಶನ್ನ? ಯಾಕ್ರಿ ಇಡ್ತೀರ ಗಣೇಶನ್ನ ಈ ಥರ ಮಾಡಂಗಿದ್ರೆ? ಥೂ, ನಿಮ್ಮ ಮಕ್ಕಿಷ್ಟು ಬೆಂಕಿ ಹಾಕ. ಈಗಲೇ ಎಲ್ಲ ಬೇರೆಯವರು ಬೇರೆಲ್ಲ ಆಡ್ಕೊಂಡು ಕೂತ್ಕೊಂಡಿದ್ದಾರೆ, ನಮ್ಮವರೇ ನಮಗೆ ಉಗಿತಾ ಇದ್ದಾರೆ. ಆ ಮಟ್ಟಕ್ಕಾಗಿದೆ ನಿಮ್ಮ ತಿರ್ಕೆ ಸೋಕಿಗೆ. ಏನೋ ನಾಲ್ಕು ಜನದ ಹತ್ರ ಕಲೆಕ್ಷನ್ ಮಾಡಿ ಗಣೇಶನ ಕುಂದ್ರಿಸುವಂಥ ಯಾವ ದೇವ್ರು ಹೇಳೋಣ ನಿನಗೆ? ಗಣೇಶ ಹೇಳೋಣ ನಿಮಗೆ? ಆ ಹೇಳೋನೇನಪ್ಪ ನಿಮಗೇನಾರ ಗಣೇಶ ಈ ಥರ ಮಾಡೋ ಅಂತ ಹೇಳೋಣ? ಕ್ರೇನಲ್ಲಿ ಕಟ್ರಿ, ನನ್ನ ಮೇಲೆ ನಿಂತ್ಕೊಳ್ಳಿ, ತುಳಿರಿ. ಇದಕ್ಕೆ ಯಾವನಾರ ಭಕ್ತಿ ಅಂತಾರೇನ್ರಿ? ಇದಕ್ಕೆ ಭಕ್ತಿ ಅಂತಾರೇನ್ರಿ ಯಾವನಾದ್ರೂ? ಅಯ್ಯೋ ನಿಮ್ಮ ಮಕ ಮುಚ್ಚ. ದೇವ್ರು ಮಾಡ್ರೋ, ಯಾರು ಬೇಡ ಅನ್ನಲ್ಲ, ದೇವ್ರು ಇದ್ದಾನೆ, ದೇವ್ರು ಇರೋದಕ್ಕೆ ನಾವೆಲ್ಲ ಇರೋದು. ಅದು ಬಿಟ್ಟು ದೇವ್ರನ್ನ ಈ ಥರ ಸೋಕಿ ಮಾಡೋ ಅಂತ ಹೇಳೋಣ ದೇವರು? ಈಗಲೇ ನಮ್ಮನ್ನೆಲ್ಲ ಆಡ್ಕೊತ ಇದ್ದಾರೆ. ಈ ಥರ ಮಾಡಂಗಿದ್ರೆ ಯಾಕ್ರೋ ಮಾಡ್ತೀರಾ? ಗಣೇಶನ ಕುಂದ್ರಿಸೋದು ಗಣೇಶ ಚತುರ್ಥಿ ದಿನ ಮಾತ್ರ. ನೀವು ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಕುಂದಿರ್ತಾನೆ ಇರ್ತೀರಾ, ಜನವರಿ ಫೆಬ್ರವರಿ ಬಂದ್ರೂ ಕುಂದಿರ್ತಾ ಇರ್ತೀರಾ. ಸ್ವಲ್ಪನಾದ್ರೂ ಮಾನ ಮರ್ಯಾದೆ, ಕಾಮನ್ ಸೆನ್ಸು, ಭಯ ಭಕ್ತಿ ಇದೆಯಾ ಯಾರಿಗಾದ್ರೂ? ಭಯ ಭಕ್ತಿ ಇದ್ರೆ ಈ ಥರ ಮಾಡ್ತಾರೇನ್ರಿ ಯಾವನಾದ್ರೂ? ಭಯ ಭಕ್ತಿ ಈ ಥರ ಮಾಡಲ್ರಿ, ಯಾರೂ ಮಾಡಲ್ಲ ರೀ. ಥೂ, ನಿಮ್ಮ ಯೋಗ್ಯತೆಗಿಷ್ಟೇ. ಗಣೇಶ ಏನಾರು ಹೇಳಿದನ ನನ್ನ ಇಷ್ಟು ದೊಡ್ಡದು ಮಾಡಿ, ರೊಟ್ಟಲ್ಲಿ ಮಾಡಿ, ಮತ್ತು ಅದೆಂತ ಥರ್ಮಕೋಲಲ್ಲಿ ಮಾಡಿ, ಪೇಪರಲ್ಲಿ ಮಾಡಿ ಅಂತಂದೇಳಿ ಗಣೇಶ ಏನಾರು ಹೇಳೋರ? ಗಣೇಶ ಹೇಳಿದನ? ಮಣ್ಣಲ್ಲಿ ಮಾಡಿ, ಒಂದು ಚಿಕ್ಕ ಚಿಕ್ಕ ಗಣೇಶನಾದರೂ ಕೂಡ ಒಂದು ಮಣ್ಣಲ್ಲಿ ಮಾಡಿ ಹೋಗಿ ನೀರೊಳಗೆ ಬಿಡ್ತಾರೆ. ಈ ರೀತಿ ಏನು ಇಷ್ಟು ದೊಡ್ಡ ದೊಡ್ಡದಾಗಿ ಮಾಡಿ ಕ್ರೈನಲ್ಲಿ ತಗೊಂಡೋಗಿ ಅದ್ರ ಮ್ಯಾಲೆ ನಿಂತ್ಕೊಂಡು ನೀವು ಅದನ್ನು ಭಕ್ತಿಯಿಂದ ಕುಂದ್ರಿಸಿ ಭಕ್ತಿಯಿಂದ ಪೂಜೆ ಮಾಡಿದಿರಿ ಅಂತಂದು ಹೇಳೋಕ್ಕಾಗತ್ತ? ಅದನ್ನು ಭಕ್ತಿಯಿಂದ ಮಾಡಿದಿರಿ ಅಂತ ಹೇಳೋಕ್ಕಾಗತ್ತಾ? ಅನಾಹುತಗಳು ಯಾಕೆ ಆಗ್ತಾವಂದರೆ ಇಂಥವಕ್ಕೆ ಅನಾಹುತ ಹಾಳಾಗೋದು, ಗೊತ್ತಾಯ್ತಾ? ದೇವ್ರು ಇದ್ದಾನೆ, ದೇವ್ರು ಇರೋದಕ್ಕೆ ನಾವೆಲ್ಲ ಇರೋದು. ಅದಕ್ಕೋಸ್ಕರ ಇಂಥ ಮುಟ್ಟಾಳ ಕೆಲಸ ಮಾಡಕ್ಕೆ ಹೋಗ್ಬೇಡಿ, ಇಂಥ ಅಯೋಗ್ಯರ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ನಿಮ್ಮ ಮಕ ಮುಚ್ಚ.
ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಇವತ್ತು ಅನಾಹುತಗಳು ಆಗ್ತಾ ಇರೋದು ಇಂಥವಕ್ಕೇನೆ. ಇಷ್ಟು ದೊಡ್ಡ ದೊಡ್ಡ ತಗೊಂಡೋಗಿ ಆ ಕರೆಂಟ್ ಕಂಬಕ್ಕೆ ಹೋಗಿ ಗುದ್ದೋದು, ವೈಯರಿಗೆ ಹೋಗಿ ಟಚ್ ಮಾಡ್ಕೊಳ್ಳೋದು, ಜನ ಸತ್ತೋಗೋದು, ಇದಕ್ಕೆ ಆಮೇಲೆ ದೇವ್ರು ಬೈಕೊಳ್ಳೋದು. ದೇವ್ರ ಈ ಥರ ಮಾಡಂತ ಹೇಳಿತಾ? ಈಗ ಅಕಸ್ಮಾತ್ ನೀವು ನೀರಾಗ ಇಳ್ದಿದ್ದೀರಪ್ಪ, ಅಲ್ಲಿ ಹಗ್ಗ ಕಟ್ಟಾಗಿ ಅದ್ರೊಳಗೆ ಹೋಗಿ ಬಿದ್ದು ಸತ್ತೋದ್ರೆ ಅದಕ್ಕೆ ದೇವ್ರು ಬೈಕೊಳ್ಳೋದು, ದೇವ್ರಿದಾನ ದೇವ್ರಿದಾನ ಅಂತಂದೇಳಿ. ದೇವ್ರ ಈ ಥರ ಮಾಡು ಅಂತ ಹೇಳೋನ? ದೇವ್ರು ಕ್ರೈನಲ್ಲಿ ತಗೊಂಡೋಗಿ ನಾನು ಬಿಡು ಅಂತ ಹೇಳೋನ? ದೇವ್ರು ನಾನು 10 ಅಡಿ ಮಾಡಿ 20 ಅಡಿ ಮಾಡು ಅಂತ ಹೇಳೋನ? ಯಾಕ್ರೋ ನಿಮಗೆಲ್ಲ ತಿರ್ಕೆ ಸೋಕಿಗೋಸ್ಕರ ಈ ಥರ ಮಾಡ್ತೀರಿ? ತಿರ್ಕೆಗೋಸ್ಕರ ಯಾಕ್ರೋ ಗಣೇಶನ ಕುಂದಿಸ್ತೀರಿ? ಗಣೇಶನ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ. ಗಣೇಶನ ಕುಂದಿರ್ಸೋದಕ್ಕೆ 3 ದಿವಸ, ಗಣೇಶ ಚತುರ್ಥಿ ಹಬ್ಬದ ದಿನ ಇಡ್ತಾರೆ. ಗಣೇಶ ಹಬ್ಬದ ದಿನ ಏನು 2 ತಿಂಗ್ಳುಗಟ್ಲೆ, 3-3 ತಿಂಗ್ಳುಗಟ್ಲೆ ಕಲೆಕ್ಷನ್ ಮಾಡಿ ತಿರ್ಕೆ ಸೊಕೆಗೋಸ್ಕರ ಗಣೇಶನ ಇಡಕ್ಕೆ ಹೋಗ್ಬೇಡಿ. ಅವ್ರು ಯಾರೋ ಮೊನ್ನೆ ಒಬ್ಬ ವಿಡಿಯೋದಲ್ಲಿ ಹೇಳ್ತಿದ್ದ, ಗಣೇಶನ ಬಗ್ಗೆ ಮಾತಾಡಿದ್ರೆ ಹುಡುಕ್ಕೆ ಬಂದು ಹೊಡೆದು ಬಿಡ್ತೀವಿ, ಗಣೇಶನ ಬಗ್ಗೆ ಮಾತಾಡಿದ್ರೆ ಹುಡುಕ್ಕೆ ಬಂದು ಹುಡುಕ್ಕೆ ಬಂದು ಮನೆಗೆ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ದ. ಇದು ಸರಿ ಏನೋ? ನೀನು ಮಾತಾಡಿದ್ಯಲ್ಲಪ್ಪ ಗಣೇಶನ ಬಗ್ಗೆ, ಯಾರ ಮಾತಾಡಿದ್ರೆ, ಕೆಟ್ಟದಾಗ ಮಾತಾಡಿದ್ರೆ ಹುಡುಕೆ ಬಂದು ಹೊಡಿತೀವಿ ಅಂತ ಹೇಳಿದ್ದಲ್ಲಪ್ಪ ಪುಣ್ಯಾತ್ಮ, ಇದು ಸರಿನಾ? ನಾನು ವಿಡಿಯೋ ನೋಡಿದೆ, ಗಣೇಶನ ಬಗ್ಗೆ ಅವನಾರ ಮಾತಾಡಿದ್ರೆ ಹುಡುಕೆ ಬಂದು ಮನ್ಯಾಗ ಹುಡುಕೆ ಬಂದು ಮನ್ಯಾಗ ಮನ್ಯಾಗ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ದ. ಗಣೇಶ ಈ ಥರ ಮಾಡಂತ ಹೇಳೋನ? ಗಣೇಶನ ಕ್ರೈನಿ ಕಟ್ಟಿ ಆ ಗಣೇಶನ ಮೇಲೆ ನಿಂತ್ಕೊಂಡು ಕಾಲಲ್ಲೆಲ್ಲ ತುಳ್ಕೊಂಡು ಅಯ್ಯೋ ಅಯೋಗ್ರ ಈ ಥರ ಮಾಡಂತ ಹೇಳೋನ ಗಣೇಶ? ಎಲ್ರಪ್ಪ ಬರ್ರಿ ಇವಾಗ ಹೊಡೀರಿ ಮನೆಗೆ ನುಗ್ಗಿ, ಮನೆ ನುಗ್ಗಿ ಹೊಡೀರೋ ಈ ಥರ ಮಾಡ್ದವ್ರನ್ನ. ಬರೀ ವಿಡಿಯೋ ಮಾಡೋದಲ್ಲ, ಹೋಗಿ ನುಗ್ಗಿ ಹೊಡೀರಿ ಹಿಂಗೆ ಮಾಡೋರ್ನ. ಅಲ್ಲಿ ಯಾವ್ದಪ್ಪ ಆಂಧ್ರದಲ್ಲಿ 12 ಜನ ಸತ್ತೋದ್ರು ಆ ಗಣಪತಿ ತಗೊಂಡು ಕರೆಂಟ್ ಕೊಟ್ಟು. ಈ ರೀತಿ ಮಾಡ್ತಾರೆ ಯಾರಾದರೂ? ಅನಾಹುತ ಆಗಕ್ಕೆ ದೇವ್ರ ಕಾರಣ ಅಲ್ಲ, ಮನುಷ್ಯರ ಕಾರಣ. ಅನಾಹುತಗಳು ಆಗಕ್ಕೆ ದೇವರೆಲ್ಲ ಕಾರಣ, ಮನುಷ್ಯರ ಕಾರಣ. ಅದಕ್ಕೆ ತಪ್ಪು ಮಾಡಿರ್ತಾರೆ, ಈ ಬಡ್ಡಿ ಮಕ್ಕಳು ಉಳಿಬಾರ್ದು ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಿಡ್ತಾನೆ ದೇವರು. ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ, ಇಂಥ ತಿರ್ಕೆ ಸೊಕ್ಕಾಗಿ ಮಾಡಕ್ಕೆ ಹೋಗ್ಬೇಡಿ, ಇಂಥ ತಿರ್ಕೆ ಸೊಕ್ಕೆ ಗಣೇಶನ ಇಡಕ್ಕೆ ಹೋಗ್ಬೇಡಿ. ಗೊತ್ತಾಯ್ತಾ? ಭಕ್ತಿಯಿಂದ ಇದ್ದರೆ, ಭಕ್ತಿಯಿಂದ ಕುಂದ್ರಸಂಗಿದ್ರೆ ಗಣೇಶನ ಚತುರ್ಥಿ ಹಬ್ಬದ ದಿನ ಕುಂದ್ರಸ್ರಿ, ಇಲ್ವಾ ಬಿಟ್ಬಿಡಿ, ಮಾಡಕ್ಕೆ ಹೋಗ್ಬೇಡಿ. ಮಾಡೋರು ಮಾಡ್ತಾರೆ, ಒಳ್ಳೆ ರೀತಿಲಿ ಮಾಡ್ತಾರೆ. ಇಂಥ ಅಯೋಗ್ಯತನ ಮಾಡಕ್ಕೆ ಹೋಗ್ಬೇಡ್ರಿ, ಇಂಥ ಮುಟ್ಟಾಡ್ರತನ ಮಾಡಕ್ಕೆ ಹೋಗ್ಬೇಡ್ರಿ. ಕೋಪಿ ಮುಂಡತ್ತವ, ಥೂ ನಿಮ್ಮ ಮಕ ಮುಚ್ಚ.